ಇದೇ ಜನವರಿ 22ರಂದು ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಉದ್ಘಾಟನೆ, ಶ್ರೀರಾಮಲಲ್ಲಾ ನೂತನ ವಿಗ್ರಹ ಪ್ರಾಣ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ಗದಗ ನಗರದಲ್ಲಿ ಅಯೋಧ್ಯೆಯಿಂದ ಬಂದ ಮಂತ್ರಾಕ್ಷತೆ ಹಾಗೂ ರಾಮ ಮಂದಿರ ಭಾವಚಿತ್ರ ಮನೆ ಮನೆ ವಿತರಣೆ ಕಾರ್ಯ ಪ್ರಾರಂಭವಾಗಿದೆ. ವಿಧಾನ ಪರಿಷತ್ ಸದಸ್ಯ ಎಸ್ವಿ ಸಂಕನೂರ್ ನೇತೃತ್ವದಲ್ಲಿ ಇಂದು ಗದಗ ನಗರದ ವಿವಿಧೆಡೆ ಮನೆ ಮನೆಗೆ ತೆರಳಿ ಮಂತ್ರಾಕ್ಷತೆ ವಿತರಣೆ ಕಾರ್ಯ ಮಾಡಲಾಯಿತು. 22ನೇ ತಾರೀಕು ಮನೆ ಮುಂದೆ ದೀಪ ಹಚ್ಚಿ ರಂಗೋಲಿ ಬಿಡಿಸಿ ರಾಮನಾಮ ಜಪ ಮಾಡುವ ಮೂಲಕ ಹಬ್ಬ ಆಚರಿಸುವಂತೆ ಇದೇ ವೇಳೆ ಮನವಿಯನ್ನ ಮಾಡಿದರು. ಈ ಸಂದರ್ಭದಲ್ಲಿ ಹಿಂದೂ ಸಂಘಟನೆ ಹಾಗೂ ಬಿಜೆಪಿ ಕಾರ್ಯಕರ್ತರು ಅಭಿಯಾನದಲ್ಲಿ ಭಾಗಿಯಾಗಿದ್ದರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV4, Gadag.
ಜೈ ಶ್ರೀರಾಮ್. ಜನವರಿ 22ನೇ ತಾರೀಕು ಬರುವ ಸೋಮವಾರದಂದು ಅಯೋಧ್ಯೆಯಲ್ಲಿ ಶ್ರೀ ರಾಮ ಮಂದಿರದ ಅದ್ಧೂರಿ ಉದ್ಘಾಟನೆ ಆಗಿರುವ ಕಾರಣ ಇಂದು ಬೆಳಗ್ಗೆ ನಮ್ಮ ಮನೆಗೆ ಅಯೋಧ್ಯೆಯ ಮಂತ್ರಾಕ್ಷತೆ, ಅದರ ಭಾವಚಿತ್ರ ಬೆಳಗ್ಗೆನೇ ನಮ್ಮ ಮನೆಗೆ ಬಂದು ತಲುಪಿದ್ದು ನಮಗೆ ಅತ್ಯಂತ ಸಂತೋಷ ತಂದಿದೆ. ಹೇಳಿದ ಪ್ರಕಾರ ನಾವೆಲ್ಲರೂ ಬೆಳಗ್ಗೆ ಎದ್ದು ಅವತ್ತು ವಿಜೃಂಭಣೆಯಿಂದ ನಮ್ಮ ಭಾರತದ ಒಂದು ಐತಿಹಾಸಿಕ ಕಾರ್ಯಕ್ರಮ, ಪರಂಪರೆ, ಒಂದು ಹಬ್ಬದ ಥರ ಮಾಡ್ತೀವಿ. ನಮಗೆ ಮಂತ್ರಾಕ್ಷತೆ ಬಂದದ್ದು ಒಂಥರ ರಾಮನೇ ಮನೆಗೆ ಬಂದಷ್ಟು ಖುಷಿಯಾಗಿದೆ. ನಾವು ಅಯೋಧ್ಯೆಗೆ ಹೋಗ್ತೀವೋ ಬಿಡ್ತೀವೋ, ನಮಗಲ್ಲಿ ತನಕ ಹೋಗ್ಲಿಕ್ಕೆ ಆಗುದಿಲ್ಲ, ಆದ್ರೆ ರಾಮನ ನಮ್ಮನ್ನು ಹುಡ್ಕೊಂಡು ನಮ್ಮ ಮನೆತನ ಬಂದಾನ ಅನ್ನುವಷ್ಟು ಖುಷಿಯಾಗಿದೆ. ಇನ್ನಷ್ಟು ಬೇಕೆನ್ನು ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ ಅನ್ನೋ ಥರ ನಮಗೆ ರಾಮ ಸಿಕ್ಕಿದ್ದಾನೆ. ಇದು ತುಂಬಾ ಖುಷಿ ಕೊಡುವಂತ ಸಂಗತಿ. ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಜೈ ಜೈ ಶ್ರೀರಾಮ್. ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಹಿಂದೂಗಳ ನೂರಾರು ವರ್ಷಗಳ, ಸುಮಾರು 400-500 ವರ್ಷಗಳ ಒಂದು ಕನಸಾಗಿತ್ತು ಅಯೋಧ್ಯೆದೊಳಗೆ ರಾಮ ಮಂದಿರ ಒಂದು ಸ್ಥಾಪನೆ ಆಗಬೇಕಂತ. ಸೊ ಬಹಳ ವರ್ಷದ ಕನಸು ಇವತ್ತು ನನಸಾಗ್ತದ. ಇದೇ ತಿಂಗಳ 22ನೇ ತಾರೀಕಿಗೆ ಅಯೋಧ್ಯೆಯೊಳಗೆ ರಾಮ ಮಂದಿರದ ಉದ್ಘಾಟನಾ ಕಾರ್ಯಕ್ರಮ ನಡೀತದೆ. ದೇಶದಾದ್ಯಂತ ಜನ ಎಲ್ಲರೂ ಕೂಡ ಅಯೋಧ್ಯೆಗೆ ಹೋಗಿ ಆ ಕಾರ್ಯಕ್ರಮದೊಳಗೆ ಭಾಗವಹಿಸಿ ಸಂತೋಷ ಪಡಬೇಕು, ರಾಮನ ಆಶೀರ್ವಾದ ಪಡ್ಕೋಬೇಕಂತ ಭಾಳ ಜನರ ಇಚ್ಛೆ ಅದ. ಆದರೆ ಎಲ್ಲರಿಗೂ ಹೋಗ್ಲಿಕ್ಕೆ ಆಗೋದಿಲ್ಲ. ಆದರೆ ಇಡೀ ದೇಶದ ಜನ ಆ ಕಾರ್ಯಕ್ರಮದೊಳಗೆ ಭಾಗವಹಿಸ್ಬೇಕಾಗ್ಯದ. ಹೀಗಾಗಿ ಇವತ್ತು ರಾಮ ಭಕ್ತರಾದವರು ನಾವೆಲ್ಲರೂ ಕೂಡ ಗದಗದೊಳಗೆ ಮನೆ ಮನೆಗೆ ಹೋಗಿ ಆಮಂತ್ರಣವನ್ನು, ಕಾರ್ಯಕ್ರಮದ ಏನೊಂದು ಆಮಂತ್ರಣ ಪತ್ರಿಕೆಯನ್ನು, ರಾಮ ಮಂದಿರ ಒಂದು ಫೋಟೋ, ಆಮೇಲೆ ಮಂತ್ರಾಕ್ಷಿ ತಲುಪಿಸೋದ್ರ ಮೂಲಕ 22ನೇ ತಾರೀಕಿಗೆ ಎಲ್ಲರೂ ಕೂಡ ತಮ್ಮ ಮನೆ ಮುಂದೆ ಅಲಂಕಾರ ಮಾಡಿ ದೀಪಗಳನ್ನು ಹಚ್ಚಿ ರಾಮನ ಪೂಜೆಯನ್ನು ಮಾಡಬೇಕು. ಆ ಕಾರ್ಯಕ್ರಮದೊಳಗೆ ನೀವು ಕೂಡ ಮನೆಯೊಳಗಿದ್ದುಕೊಂಡ, ನಿಮ್ಮ ನಿಮ್ಮ ಊರೊಳಗಿದ್ದುಕೊಂಡ ಅದರ ಭಾಗವಹಿಸಿರಿ ಅಂತ ತಿಳ್ಕೊಂಡು ಆಮಂತ್ರಣ ಪತ್ರವನ್ನು ಮನೆ ಮನೆಗೆ ತಲುಪಿಸುವಂಥ ಕಾರ್ಯಕ್ರಮ ನಾವೆಲ್ಲರೂ ಕೂಡ ರಾಮ ಭಕ್ತರು ಇಲ್ಲಿ ಹಮ್ಮಿಕೊಂಡಿದ್ದೇವೆ.